ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ RJ Learn Page YouTube channel. ಈ ಒಂದು ವಿಡಿಯೋದಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ನಾಮಪದಗಳ ಬಗ್ಗೆ ಮತ್ತು ಅವುಗಳ ವಿಧಗಳ ಬಗ್ಗೆ ತಿಳಿಯೋಣ. ನಾಮಪದ ಎಂದರೆ ಯಾವುದೇ ಒಂದು ವಸ್ತು, ಒಬ್ಬ ವ್ಯಕ್ತಿ ಅಥವಾ ಒಂದು ಗುಂಪನ್ನು ಸೂಚಿಸುವ ಪದಗಳಾಗಿರಬಹುದು ಅಥವಾ ಗುಣ, ಸ್ವಭಾವ, ಸಂಖ್ಯೆ, ಸ್ಥಾನ, ಅಳತೆ, ತೂಕ ಇತ್ಯಾದಿಗಳನ್ನು ಸೂಚಿಸುವ ಪದಗಳಾಗಿರಬಹುದು. ಇವುಗಳನ್ನು ನಾಮಪದಗಳು ಎಂದು ಕರೆಯುತ್ತಾರೆ. ಉದಾಹರಣೆಗಳನ್ನು ನೋಡೋದಾದರೆ ಕಾವೇರಿ, ಕಲ್ಲು, ಬೆಟ್ಟ, ನದಿ, ರಾಮ, ಕುರುಡ ಮುಂತಾದವು. ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿದಾಗ ಅವು ನಾಮಪದಗಳಾಗುತ್ತವೆ. ನಾಮಪದಗಳಲ್ಲಿ ಪ್ರಮುಖವಾಗಿ 9 ವಿಧಗಳನ್ನು ನೋಡಬಹುದು. ಅವುಗಳೆಂದರೆ 1 ವಸ್ತುವಾಚಕ ಅಥವಾ ನಾಮವಾಚಕ, 2 ಗುಣವಾಚಕ, 3 ಸಂಖ್ಯಾವಾಚಕ, 4 ಸಂಖ್ಯೆಯ ವಾಚಕ, 5 ಭಾವನಾಮ, 6 ಪರಿಮಾಣವಾಚಕ, 7 ಪ್ರಕಾರವಾಚಕ, 8 ದಿಗ್ವಾಚಕಗಳು, 9 ಸರ್ವನಾಮಗಳು. ಒಟ್ಟು 9 ಪ್ರಕಾರಗಳ ನಾಮಪದವನ್ನು ನೋಡಬಹುದು. ಇವಾಗ ಮೊದಲನೆಯ ವಿಧವಾದ ವಸ್ತುವಾಚಕ ಅಥವಾ ನಾಮವಾಚಕವನ್ನು ತಿಳಿಯೋಣ. ವಸ್ತುವಾಚಕ ಎಂದರೆ ಯಾವುದೇ ವಸ್ತು, ವ್ಯಕ್ತಿ, ಪ್ರಾಣಿ ಹಾಗೂ ಸ್ಥಳಗಳಿಗೆ ಇರುವ ಹೆಸರುಗಳನ್ನು ವಸ್ತುವಾಚಕಗಳೆನ್ನುವರು. ಇವುಗಳಲ್ಲಿ ಪ್ರಮುಖವಾಗಿ 3 ವಿಧಗಳಿವೆ. ಅವುಗಳೆಂದರೆ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ರೂಢನಾಮ ಎಂದರೆ ರೂಢಿಯಿಂದ ಬಂದಿರುವ ಸಾಮಾನ್ಯ ಹೆಸರುಗಳನ್ನು ರೂಢನಾಮ ಎಂದು ಕರೆಯುತ್ತಾರೆ. ಉದಾಹರಣೆಗೆ ನದಿ, ಪರ್ವತ, ಬೆಟ್ಟ, ಜನರು, ಮಕ್ಕಳು, ಹೆಂಗಸರು, ಸಾಗರ, ಸರೋವರ, ಭೂಮಿ ಮುಂತಾದವು.
ಇನ್ನು ಅಂಕಿತನಾಮ. ಅಂಕಿತನಾಮ ಎಂದರೆ ಇಟ್ಟ ಹೆಸರುಗಳು ಅಥವಾ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡಿರುವ ಹೆಸರುಗಳನ್ನು ಅಂಕಿತನಾಮ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಯಮುನಾ, ಗಂಗಾ, ರಾಜ, ಬಳ್ಳಾರಿ, ರಹೀಮ, ಗಂಗಾ, ರಾಮ, karnataka ಮುಂತಾದ ಉದಾಹರಣೆಗಳನ್ನು ನೋಡಬಹುದು. ಅನ್ವರ್ಥನಾಮ. ಅನ್ವರ್ಥನಾಮ ಎಂದರೆ ವಸ್ತುವಿನ ಗುಣ, ರೂಪ ಹಾಗೂ ಅರ್ಥಕ್ಕೆ ಅನುಗುಣವಾಗಿ, ವಸ್ತುವಿನ ಲಕ್ಷಣಕ್ಕೆ ಅನುಗುಣವಾಗಿ ನೀಡುವ ಹೆಸರುಗಳಿಗೆ ಅನ್ವರ್ಥನಾಮ ಎಂದು ಕರೆಯುತ್ತಾರೆ. ಉದಾಹರಣೆಗೆ ವೈದ್ಯ, ಜಾಣ, ಪಂಡಿತ, ವಿಜ್ಞಾನಿ, ಶಿಕ್ಷಕ, ದಡ್ಡ, ಕುಂಟ, ಕಿವುಡ, ಕುರುಡ ಮುಂತಾದ ಉದಾಹರಣೆಗಳನ್ನು ನೋಡಬಹುದು. ಇದಿಷ್ಟು ನಾಮಪದಗಳ ಬಗ್ಗೆ ಮತ್ತು ನಾಮಪದಗಳಲ್ಲಿ ಪ್ರಮುಖವಾಗಿ 9 ವಿಧಗಳನ್ನು ನೋಡಿದ್ವಿ. ಮತ್ತು ಅವುಗಳಲ್ಲಿ ಮೊದಲನೇ ವಿಧವಾದ ವಸ್ತುವಾಚಕ ಅಥವಾ ನಾಮವಾಚಕವನ್ನು ನೋಡಿದ್ವಿ. ಮುಂದಿನ ವಿಡಿಯೋದಲ್ಲಿ ನಾಮಪದದ ಉಳಿದ 8 ವಿಧಗಳನ್ನು ಚರ್ಚಿಸೋಣ. ವಿಡಿಯೋ ಕೊನೆವರೆಗೂ ನೋಡಿದ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.